ಅಲ್ಲ, ನನಗೆ ಬಹಳ ಆಶ್ಚರ್ಯ ಆಗುವಂಥದ್ದು ಸುದೀಪ್ ತಮ್ಮ ಬಗ್ಗೆ. ಅಮಿತಾಬ್ ಬಚ್ಚನ್ ಒಂದು ಮಾತು ಹೇಳ್ತಾರೆ ಒಂದು ಕಡೆಗೆ, ನನಗೆ ಬಹಳ ಇಷ್ಟ ಅದು. ಪರಿಸ್ಥಿತಿ ಕುಚ್ ಭಿ ಹೋ ಆಪ್ಕ ಮನಸ್ಥಿತಿ ಠೀಕ್ ರಹನಾ ಚಾಹಿಯೆ ಅನ್ನೋದು. ನೀವು ಅಮಿತಾಬ್ ಬಚ್ಚನ್ ಜೊತೆಗೆ ಕೆಲಸ ಮಾಡಿದಿರಿ, ಖ್ಯಾತನಾಮರ ಜೊತೆಗೆ ನೀವು ನಿಮ್ಮ ನೀವು ಗುರುತಿಸ್ಕೊಂಡ್ರೆ ಸಾಮಾನ್ಯ ಸಂಗತಿ ಅಲ್ಲ.
ಹ್ಞೂ
ಇಲ್ಲಿ ಅಗೈನ್ ಬರ್ತಿರೋದೇನು ಅಂದರೆ ಕಿಚ್ಚನ ಮನಸ್ಥಿತಿ. ಈಗ ಅಮ್ಮನಿಗೆ ಹುಷಾರಿಲ್ಲ, ನಿಮ್ಮ ಕೆಲಸ ನೀವು ಮಾಡಲೇಬೇಕು, ನೀವು ಕೆಲಸ ಮಾಡೋಕೆ ನೀವು ಹೋಗಿರಿ, ಆ ಆ ಸಂದರ್ಭ, ಆ ಸನ್ನಿವೇಶ ಹೆಂಗಿತ್ತು ಅಂತ.
ಸರ್, ಈಗ ನಾನು ನಾನು ನಿಮ್ಗೆ ಹೇಳ್ದ ಹಾಗೆ ಒಂದು ಪ್ರತಿಯೊಬ್ಬರು ಗ್ರೀಫಿಗೆ ಒಂದು ಮೊಮೆಂಟಮ್ ಇರುತ್ತೆ ಸರ್. ಈಗ ನೀವು ಒಂದು ವಾರ ತೊಗೊಬೋದು, ಕೆಲವ್ರು ಒನ್ ಅವರ್ ತೊಗೊಬೋದು, ಕೆಲವ್ರು ಒಂದು ವರ್ಷ ಆದರೂ ಇನ್ನೂ ಕೊರಗ್ತಾ ಇರ್ತಾರೆ, ನೋವಲ್ಲಿರ್ತಾರೆ.
ಹ್ಞೂ
ಎವ್ರಿ ಗ್ರೀಫ್ ಒಂದು ಮೂಮೆಂಟ್ ಇರುತ್ತೆ ಯಾವಾಗಲೂ, ಹ್ಯಾಪಿನೆಸ್ಗೂ ಇರುತ್ತಲ್ವ.
ಎಂಥ ಮಾತು ನೋಡಿ. ಹ್ಞೂ ಹ್ಞೂ
ಸೊ ಆ ಗ್ರೀಫ್ ಮೂಮೆಂಟಲ್ಲಿ ನಮ್ಮ ಮೊಮೆಂಟಮ್ ಏನಿದೆ ಯಾರಿಗೂ ಬೇಕಾಗಿಲ್ಲ. ಆ್ಯಕ್ಚುಲಿ ಇವಾಗ ನಾನು ಹೇಳಿದ್ನಲ್ಲ, I don't we don't even have the luxury to grieve. ಎಷ್ಟೊತ್ತು ಮಾಡೋಕ್ಕಾಗುತ್ತೆ? ನಮ್ಮ ನಮ್ಮ ನೋವಲ್ಲಿ ಇರಬೇಕು ಅಂದಾಗ ಒಂದೇನೋ ಜವಾಬ್ದಾರಿ ಬರುತ್ತೆ, ಇನ್ನೊಬ್ಬರ ಹತ್ರ ಹೋಗಬೇಕು. ಈಗ ಅಲ್ಲಿ ಯಾರೋ ಬಿಗ್ ಬಾಸ್ ಮನೇಲಿ ಕಾಯ್ತಾ ಕೂತಿದ್ದಾರೆ, ಶೂಟಿಂಗ್ ಆದರೆ ಪೋಸ್ಟ್ಪೋನ್ ಮಾಡ್ಕೊಬೋದು. ಆ ಮನೇಲಿ ಅವ್ರು ಅವರೆಲ್ಲ ಅವ್ರ ಲೈಫ್ಗಳನ್ನ ಒತ್ತಡ ಇಟ್ಟು ಒಳಗಿಟ್ಟು ಕೂತ್ಕೊಂಡು ನನಗಾಗಿ ಕಾಯ್ತಾ ಇರ್ತಾರೆ, ಜವಾಬ್ದಾರಿ ಒಂದು ಕಡೆ. ಸೊ ಹಾಗೆ ಬಂದಾಗ we don't have the luxury to grieve. So ಅದಕ್ಕೊಂದು ಟೈಮ್ ಇದೆ ಸರ್, ಅಷ್ಟರೊಳಗಡೆ ಮಾಡಿಬಿಟ್ಟು ಹೋಗ್ಬಿಡ್ಬೇಕು ಕೆಲಸಕ್ಕೆ. ಅದು ಒಂದು ಇರುತ್ತೆ ಯಾವಾಗಲೂ. That I felt it this time. So ಇದೂ ನನಗೆ this the first one ನಮ್ಮ ಮನೆಯಲ್ಲಿ ಆಗಿದ್ದಲ್ಲ, so we don't know all this.
ಹ್ಞೂ
So ಇದೆಲ್ಲ ದೊಡ್ಡ ಹೊಡೆತ ನಮಗೆ. ಸೊ ಅದೇನಾಗುತ್ತೆ, I realise after, ನನಗೆ ಬೇರೆ ಕೆಲಸ ತಲೆಗೆ ಬರಲಿಲ್ಲ ಇದೆಲ್ಲ ಆದಾಗ. ಬಟ್ ಆ ಮೂಮೆಂಟಲ್ಲಿ ಒಂದು ವಾರ ಒಂದು ವಾರ ಆಗ್ತಿದ್ದಂಗೆ ಫಸ್ಟ್ ಬಂದಿದೆ ಅದು ನನಗೆ, ಏನು ಮಾಡ್ತಾರೆ ಇವರು, ನಾನಿಲ್ಲ ಹೆಂಗೆ ನಡೆಸ್ತಾರೆ ಅವರು ಅಂತ. ಅದು ನೆಕ್ಸ್ಟ್ ವೀಕ್ ಅಂತ ಬಂದಾಗ I said no no no.
Wow.
ಪಾಪ ಅವ್ರ ಚಾನಲ್ನವ್ರು ಯಾವತ್ತೂ ಫೋರ್ಸ್ ಮಾಡಿಲ್ಲ, ಅವರು ಕೇಳಲೂ ಇಲ್ಲ ಯಾವಾಗ ಬರ್ತೀರಾ ಏನು ಅಂತ.
ಹ್ಞೂ
ನಾನೇ ಕರೆ ಮಾಡಿ ಹೇಳಿದೆ ಬರ್ತಾಯಿದ್ದೀನಿ ನಾನು, ನೀವೇನು ಆಲ್ಟರ್ನೇಟಿವ್ ರೆಡಿ ಮಾಡ್ಕೊಳಕ್ಕೆ ಹೋಗಬೇಡಿ ಅಂತ.
ಹ್ಞೂ ಹ್ಞೂ
ಸರ್ ಆಗುತ್ತಾ ಸರ್, ನಿಮ್ಗೆ ಆಗಿಲ್ಲ ಅಂದರೆ ಬೇಡ ಅಂದರು. I said I've called you, meaning I'll come.
ಅಬ್ಬಾ.
ನಾನು ಅಲ್ಲಿ ಬಂದ ಮೇಲೆ please don't try to create an atmosphere of sympathy, all that. Please job ಒಟ್ಟಿಗೆ ಹೋಗಿ, ಓಕೆ, ನನಗೆ ಇನ್ನೇನು ಮಾಡೋಕ್ಕೆ ಹೋಗಬೇಡಿ ಅಲ್ಲಿ.
ಹ್ಞೂ ಗ್ರೇಟ್.
ಅದು ನನಗೆ ಇಷ್ಟ ಆಗೋದಿಲ್ಲ, Because ನನಗೆ I want to go get going with work. Because Sunday episode ಬಂದರೆ ನಾನು ನಗಲೇಬೇಕು, ನಗಿಸ್ಲೇಬೇಕು, ನಾನು ಮುಖ ಉದ್ದ ಇಟ್ಕೊಂಡು ಮಾಡೋಕ್ಕಾಗಲ್ಲ. So we had to do sir. ಈಗ ಆ್ಯಸ್ I told you, ಆ ಲಕ್ಸುರಿ ಇಲ್ಲ ನಮಗೆ, ಹ್ಯಾಪಿನೆಸ್ಗೂ ಲಕ್ಸುರಿ ಇಲ್ಲ.
ಹ್ಞೂ ಹ್ಞೂ
ಏನೋ ತುಂಬ ಒಳ್ಳೆ ಖುಷಿ ಮೂಮೆಂಟಲ್ಲಿ ಇದ್ದೀವಿ ಅಂದ್ಕೊಳ್ಳಿ, ಏನೋ ನಡೆದಿದೆ ಅಕ್ಕಪಕ್ಕದಲ್ಲಿ ಫ್ಯಾಮಿಲಿಯಲ್ಲಿ, ಆ ಖುಷಿಯಲ್ಲಿ ಇರ್ಬೇಕಾದ್ರೂ ಒಂದು ಪ್ರಾಬ್ಲಮ್ ಬರುತ್ತೆ. ಇಲ್ಲಿ ಈ ಥರ ಉದ್ದು ಬೆಂಕಿ ಹತ್ತಿ ಉರಿತಾ ಇದೆ, ನೀವು ಖುಷಿಯಾಗಿದ್ದೀರಾ ಅಂತಾರೆ. So again you have to stop that.
ಹ್ಞೂ
So I think a perspective of ours doesn't really matter, because ಆ ಲೈಮ್ ಲೈಟಲ್ಲಿದ್ದೀವಿ, your whole life is operated by somebody else and everybody else around you. So I think perspectives of ours doesn't actually matter.
ಹ್ಞೂ
ನಾವು ನೀವು ನನ್ನ ನನ್ನ ಬಾಯಲ್ಲಿ ಏನು ಕೇಳೋಕ್ಕೆ ಇಷ್ಟಪಡ್ತೀರೋ ಅದು ಮಾತಾಡಲಿಲ್ಲ ಅಂದರೆ ಕೆಟ್ಟವರಾಗುತ್ತೆ.
ಮನೇಲಿ ಏನು ಬೆಂಕಿ ಉತ್ತರಿತಾ ಇರುತ್ತೋ, ನೋವುಗಳಿರುತ್ತೋ, ಬಟ್ ನಿಮ್ಮ ಏನಾದ್ರು ಅದಕ್ಕೆ ಇದಕ್ಕೆ ಕರೆದಾಗ ಅಲ್ಲಿ ಬರಲಿಲ್ಲ ಮಾಡಲಿಲ್ಲ ಅಂತ ತಕ್ಷಣ ಅದೊಂದು ಪ್ರಾಬ್ಲಮ್ ಆಗುತ್ತೆ. It's not just me, I think anybody in my place ಅದೊಂದು ಅನಿಸುತ್ತೆ ಆ ಟೈಮಲ್ಲಿ. ಬಟ್ I think ಅದನ್ನು ನಾವು ಸಂಪಾದಿಸ್ಬೇಕಾದ್ರೆ, ಹೆಸರು ಸಂಪಾದಿಸ್ಬೇಕಾದ್ರೆ ರಂಗನಾಥ್ ಅವರೇ, ಇದೆಲ್ಲ ಒಂದು package sir. You know, we wished for it, we got it, beware what you wish for.
Great. So ಈ ಮನಸ್ಥಿತಿ ಹೆಂಗೆ ಇದು ರೂಢಿಸ್ಕೊಂಡಿದ್ದ ಅಥವಾ ಅಪ್ಪ ಅಮ್ಮನಿಂದ ಬಂದಿದ್ದ? ಅಂದರೆ ನಾನು ಬೇಕಾದ್ದಾಗಲಿ ಈ ನನ್ನ ನಂಬದಂಥವ್ರಿಗೆ ನಾನು ನಿರಾಶೆ ಮಾಡಬಾರ್ದು ಅಥವಾ ನನ್ನ ಕೆಲಸ ನಾನು ಮಾಡ್ಕೊಂಬರ್ಬೇಕು ಅನ್ನುವಂಥದ್ದು ಇದೆಯಲ್ಲ, ಅದು ಅಮ್ಮನಿಗೆ ಕೊಡುವಂಥ ದೊಡ್ಡ ಗೌರವಪ್ಪ ಈ ಸಂದರ್ಭದಲ್ಲಿ ಅಂತ ಏನಾದರೂ ಅನ್ನಿಸ್ತಾ ಹೆಂಗೆ ನಿಮ್ಮ ನಿಮ್ಮ ಮನಸ್ಸನ್ನು ನೀವು ಹೆಂಗೆ ಪ್ರಿಪೇರ್ ಮಾಡ್ಕೊಂಡ್ರಿ ಅಂತ?
Sir, ಈಗ ಏನಾಗುತ್ತೆ ರಂಗನಾಥ್ ಅವರೇ, ಈಗ ಯಾರು ನನ್ನಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದಾರೆ, ಬೇರೆಯವ್ರಿಗೆ ನಿರಾಸೆ ಮಾಡಬಾರ್ದು, ಅದು ಬರೋದಲ್ಲ ಸರ್. ಬರೋದೇನಂತಂದರೆ ನಾನೇನು ಫಸ್ಟು ನನಗೆ ನನ್ನಿಂದ ನಾನು ಎಕ್ಸ್ಪೆಕ್ಟ್ ಏನು ಮಾಡ್ತಾಯಿದ್ದೀನಿ ಅದು ಬರುತ್ತೆ. ಅದು ಬಂದಾಗ ನನಗೆ I don't want to give up on people who believe me, I don't want to give up on myself. So ನನ್ನ ರೋದನೆಗೆ ಅಥವಾ ನನ್ನ ನೋವಿಗೆ ನಾನು ಎಲ್ಲರನ್ನೂ ಭಾಗಿ ಮಾಡ್ಕೊಂಡು ಕೂರೋ ತಪ್ಪಾಗುತ್ತೆ. ನನ್ನ ಖುಷಿಯಲ್ಲಿ ಭಾಗಿಯಾಗಿ ಪರವಾಗಿಲ್ಲ, ಖುಷಿ ಖುಷಿಯಾಗಿರ್ಬೋದು, ಮಿಕ್ಕಿದ್ದು ಬೇಡ ಅನ್ಸುತ್ತೆ. ಅವಾಗ ಏನಾಗುತ್ತೆ, it is not even that people are expecting and I have to. ಮನಸ್ಥಿತಿ ಅನ್ನೋದಕ್ಕೆ ಆಪ್ಷನ್ನೇ ಇಲ್ಲ ನಮಗೆ, ಹೀಗಿರ್ಬೇಕು ಹಾಗೆ ಇರಬೇಕಷ್ಟೇ.
ಹ್ಞೂ
ಸೊ ಏನಾಗುತ್ತೆ, ಹೋಗ್ತಾ ಹೋಗ್ತಾ ಅದು ರೂಢಿಯಾಗೋಗುತ್ತೆ.
ಹ್ಞೂ ಹ್ಞೂ
ಇನ್ನೇನು ಅಳಬೇಕು ಅಂದಾಗ ಯಾರೋ ಬಂದರೆ ಕಣ್ಣೀರು ಒರೆಸ್ಕೊಂಡು ಫಸ್ಟ್ ಅದನ್ನು ಅಟೆಂಡ್ ಮಾಡಬೇಕು, ಇನ್ನೇನು ನಗಬೇಕು ಅಂದಾಗ ಯಾರೋ ಇದರಲ್ಲಿದ್ದಾರಾ ಫಸ್ಟ್ ನೋವಲ್ಲಿದ್ದಾರಾ ಅದನ್ನು ಹೋಗಿ ಅಟೆಂಡ್ ಮಾಡಬೇಕು.
ಹ್ಞೂ
But I am telling you, we I think I do it happily. So this is ಇವಾಗ ಫಾರ್ ಎಕ್ಸಾಂಪಲ್ ನಾವು ಬಯಸ್ಕೊಂಡು ಬಂದಿರೋದು ಇದು, ಕೇಳ್ಕೊಂಡು ಬಂದಿರೋದು ಇದು, ಅಂಥದ್ರಲ್ಲಿ ದೇವ್ರು ಕೊಟ್ಟಿದ್ದಾರೆ, ಪ್ರಪಂಚ ಆ ಪ್ರೀತಿ ಕೊಡ್ತಾ ಇದೆ.
ಹ್ಞೂ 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 great ಗ್ರೇಟ್.
You understand I'm talking. ಈಗ ಒಂದು ಹುಟ್ಟುಹಬ್ಬ ಸರ್, ಹುಟ್ಟುಹಬ್ಬದಲ್ಲಿ ಅಲ್ಲಿ ಹೋಗಿ ನಿಂತ್ಕೊಂಡಾಗ ನಾನು ನಿಮ್ಗೆ ಅವಾಗಲೇ ಹೇಳ್ತಾ ಇದ್ದೆ ಸರ್, ನನ್ನ ಹುಟ್ಟುಹಬ್ಬದಲ್ಲಿ ಮೋಸ್ಟ್ ಎಕ್ಸ್ಪೆನ್ಸಿವ್ ಪ್ರಾಪರ್ಟಿ ನಾನೇ ಸರ್ ಅಂತ ನಿಮಗೆ ಅವಾಗಲೇ. ಸುಮ್ಮನೆ ನಿಂತಿರ್ಬೇಕು, ಯಾರ್ಯಾರು ಬಂದು ನಿಮ್ಮೊಟ್ಟಿಗೆ ಏನೇನು ಮಾಡ್ತಾರೋ ಮಾಡ್ಕೊಳಕ್ಕೆ ಬಿಟ್ಬಿಟ್ಟು ಸುಮ್ಮನೆ ನಿಂತಿರ್ಬೇಕು, ನೀವೇನು ಮಾಡೋಂಗಿಲ್ಲ.
ಹ್ಞೂ
ಸೊ do you realise, ನಮ್ಮ ಹುಟ್ಟುಹಬ್ಬನ ನಾನು ಆ್ಯಕ್ಚುಲಿ ನಾನು ಎಂಜಾಯ್ ಮಾಡೋಕ್ಕೆ ಆಗಲ್ಲ, ಸುಮ್ಮನೆ ನಿಂತಿರಬೇಕು.
ಹ್ಞೂ
ಯಾರು ಏನು ತರ್ತಾರೆ ಮಾಡ್ತಾರೆ, ಅವ್ರು ಮಾಡ್ತಾರೆ, ಆ ಹ್ಞೂ ಎಳಿತಾ ಇರ್ತಾರೆ. ಸೊ ಅದರ್ ಸೈಡ್ ನೋಡೋಕೆ ಹೋದಾಗ ಅವರಿಗೆಲ್ಲ ಕಾರಣನೇ ಇಲ್ಲ ನಮ್ಮ ಹುಟ್ಟುಹಬ್ಬನ ಆಚರಿಸೋಕ್ಕೆ, ಆ ಥರ ಜನಸಂಖ್ಯೆಯಲ್ಲಿ ಬಂದು ಪ್ರೀತಿ ಕೊಟ್ಟು.
ಅಲ್ವಾ? ಹೌದು ಹೌದು,
ಸೊ ಅದನ್ನೆಲ್ಲ ನೋಡಿದಾಗ sir, I think the last thing you want to think about is yourself
correct correct,
really. So I think it it ಅದು ಹ್ಯಾಬಿಟ್ ಆಗಿಬಿಡುತ್ತೆ ಆಮೇಲೆ.
ನಿಜ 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 ನಿಜ.